ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಅಚ್ಯುತ್ ಮತ್ತೆ ಭೂಮಿಯನ್ನ ಒಂದು ಮಾಡೋಕೆ ಮುಂದಾದಂತಹ ಸತ್ಯಣ್ಣ ಇತ್ತ ಕಡೆ ಕಾರ್ಪೊರೇಟರ್ ಜೈಲ್ಗೆ ಹೋಗ್ತಾರೆ. ಹಾಗಿದ್ರೆ ಭೂಮಿ ಮೇಲೆ ಅಟ್ಯಾಕ್ ಆಗ್ಬಿಡುತ್ತಾ? ಅಚ್ಯುತ್ ಮತ್ತೆ ಭೂಮಿಯ ಒಂದು ಮದುವೆ ಆನಿವರ್ಸರಿ ಸೆಲೆಬ್ರೇಷನ್ ಅಲ್ಲಿ ಮದುವೆಯ ಒಂದು ಮಂತ್ಲಿ ಸೆಲೆಬ್ರೇಷನ್ ಅಲ್ಲಿ ನಿಜಕ್ಕೂ ಕೂಡ ದೊಡ್ಡ ಅನಾಹುತವನ್ನೇ ಸಂಭವಿಸಿಬಿಡುತ್ತಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ನ ತುಂಬಾನೇ ಪ್ರೀತಿ ಮಾಡ್ತಿರೋ ಭೂಮಿ, ಭೂಮಿಯನ್ನ ತುಂಬಾ ಪ್ರೀತಿ ಮಾಡ್ತಿರುವ ಅಚ್ಯುತ್. ಆದ್ರೆ ಇಬ್ರು ಕೂಡ ಇಬ್ಬರ ಮನಸ್ಸಿನ ಮಾತನ್ನ ಇಬ್ರ ಹತ್ರ ಕೂಡ ಹೇಳ್ಕೊಂಡಿಲ್ಲ. ಅಚ್ಯುತ್ ಸಾಕಷ್ಟು ಬಾರಿ ಸೂಕ್ಷ್ಮವಾಗಿ ತಿಳಿಸೋ ಪ್ರಯತ್ನನಾದ್ರೂ ಮಾಡಿದ್ದಾರೆ. ಆದ್ರೆ ಭೂಮಿ ಅಂತೂ ಯಾವ್ದನ್ನ ಕೂಡ ಅಚ್ಯುತ್ ಹತ್ರ ಹೇಳ್ಕೋತಾನೆ ಇಲ್ಲ. ಮನಸ್ಸಲ್ಲಿ ಇವರೇ ನನ್ನ ಗಂಡ, ಜೀವನ ಪರ್ಯಂತ ನಾನು ಇವ್ರನ್ನ ನೆನಪಲ್ಲೇ ಇರ್ತೀನಿ ಅಂತ ಹೇಳಿ ಭೂಮಿ ನಿರ್ಧಾರ ಮಾಡಿದಾಳೆ. ಆದ್ರೆ ಅಜಿತ್ಗೆ ಆ ಒಂದು ಸುಳಿವು ಕೂಡ ಇಲ್ಲ. ಏತ ಕಡೆ ವಂಶಿಯನ್ನ ಕರೆಸಿದ್ದಾರೆ ಸತ್ಯನ. ಅಜಿತ್ ಮತ್ತೆ ಭೂಮಿ ನಡುವೆ ಇರ್ತಕ್ಕಂಥ ಆ ಒಂದು ಗಾಢವಾದಂಥ ಸಂಬಂಧವನ್ನ ಮತ್ತಷ್ಟು ಹತ್ರ ಮಾಡಿ ಇವರಿಬ್ಬರ ನಡುವೆ ಇರ್ತಕ್ಕಂಥ ಪ್ರೀತಿಯನ್ನ ಹೊರಗಡೆ ತೆಗೆದು ಅಜಿತ್ ತನ್ನ ಪ್ರೀತಿಯನ್ನ ಭೂಮಿ ಹತ್ರ ಹೇಳ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ವಂಶಿಯನ್ನ ಸತ್ಯನ್ನ ಕರೆಸಿದ್ದಾರೆ. ಈ ಕಡೆ ವಂಶಿ ಕೂಡ ಭೂಮಿಯ ಸ್ನೇಹಿತ ಅಂತ ಹೇಳ್ಕೊಂಡು ಭೂಮಿಯನ್ನ ಕಾಪಾಡಿ ಮನೆಯನ್ನ ಸೇರ್ಕೊಂಡಿದ್ದು ಕೂಡ ಆಗಿದೆ. ಈ ಕಡೆ ವಂಶಿ ಅತಿಯಾಗಿ ಭೂಮಿಯನ್ನ ಕಾಳಜಿ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ಇಂಟೆನ್ಷನಲ್ಲಿನೇ ಮಾಡ್ತಿರೋದು. Because ಅಜಿತ್ಗೆ ಹೊಟ್ಟೆ ಕಿಚ್ಚಾಗಬೇಕು, ಹೊಟ್ಟೆ ಕಿಚ್ಚಾಗಿದ್ದೆ ತನ್ನ ಪ್ರೀತಿಯನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅಂತ ಹೇಳಿ ತನ್ನ ಪ್ರೀತಿಯನ್ನ ಭೂಮಿ ಹತ್ರ ಹೇಳ್ಕೋಬೇಕು ಅನ್ನೋದು ಸತ್ಯಣ್ಣ ಮತ್ತೆ ವಂಶಿಯ ಒಂದು ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ, ಓವರ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ವಂಶಿ. ಇದರ ನಡುವೆ ಇದ್ದ ಕಡೆ ಭೂಮಿಯನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ವಂಶಿನೇ ಅಜಿತ್ನ ಬುಲೆಟ್ ಅನ್ನ ತಗೊಂಡಿದ್ದ ಕರ್ಕೊಂಡು ಹೋಗ್ತಿರ್ತಾರೆ. ದಾರಿ ಮಧ್ಯದಲ್ಲಿ ಭೂಮಿ ವಂಶಿ ಜೊತೆ ಮಾತನಾಡಬೇಕು ಅಂತ ಹೇಳ್ತಾರೆ. ಅತ್ತ ಕಡೆ ಅಜಿತ್ ಕೂಡ ಪೊಲೀಸ್ ಸ್ಟೇಷನ್ ಬರ್ತಿದ್ದಾಗನ ಭೂಮಿ ಸತ್ಯಣ್ಣನ ಜೊತೆ ಹೋಗ್ಲಿಲ್ಲ, ವಂಶಿ ಜೊತೆ ಹೋದ್ಲು ಅಂತ ಹೇಳಿ ಗೊತ್ತಾಗುತ್ತೆ. ಹಾಗಾಗಿ ಅಲ್ಲೇ ಇರೋ ತನ್ನ ಕಾನ್ಸ್ಟೇಬಲ್ ಬೈಕನ್ನ ತಗೊಂಡು ಇಲ್ಲಿ ಅಜಿತ್ ಭೂಮಿ ಮತ್ತೆ ವಂಶಿಯನ್ನ ಚೇಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಎಲ್ಲಿ ಹೋಗ್ಬೇಕಾದ್ರೆ ಪ್ರೀತಿ ಜಾಸ್ತಿ ಆಗಿ ಹೇಳ್ಗಿಳ್ಕೊಂಡ್ಬಿಟ್ರೆ, ತನ್ನ ಪ್ರೀತಿಯನ್ನ ಪ್ರಪೋಸ್ ಮಾಡಿಬಿಟ್ರೆ ಭೂಮಿ ಹತ್ರ ಏನಪ್ಪಾ ಮಾಡೋದು, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗಬಾರ್ದು ಅಂತ ಹೇಳಿ ಅಜಿತ್ ದೇವ್ರ ಹತ್ರ ಪ್ರಾರ್ಥಿಸ್ತಿದ್ದಾರೆ. ಇದರ ನಡುವೆ ವಂಶಿ ಅವರ ಹತ್ರ ಭೂಮಿ ನೋಡಿ, ನಾನೀಗ ಒಳ್ಳೇದು ಹೇಳ್ತೀನಿ, ತಪ್ಪನ್ನು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ನಿಜಕ್ಕೂ ಕೂಡ ನೀವು ನಮ್ಮ ಮನೆಗೆ ಬಂದದ್ದು ನಮಗೆ ತುಂಬಾನೇ ಖುಷಿ ಆಯಿತು, ನಮ್ಮ ಮನೆಯವರು ಎಲ್ಲರೂ ಕೂಡ ನೀವು ನಾವು ತಮ್ಮ ಮನೆ ಮಗ ಅಂತಾನೆ ಭಾವಿಸಿದ್ದಾರೆ. ಅದೇ ರೀತಿ ನೀವು ಕೂಡ ಎಲ್ಲರನ್ನ ಕೂಡ ತುಂಬ ಪ್ರೀತಿಸ್ತೀರಾ, ತುಂಬ ಕಾಳಜಿ ಮಾಡ್ತೀರಾ, ಅದು ನಿಜವಾಗ್ಲೂ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಆದರೆ ಸ್ವಲ್ಪ ನೀವು ನನ್ನ ವಿಷಯದಲ್ಲಿ ಓವರ್ ಆಗಿ ಕಾಳಜಿ ಮಾಡೋದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಇದು ನಿಮ್ಮ ಮಾತ ಅಥವಾ ನಿಮ್ಮ ಸಾಹೇಬ್ರ ಮಾತ ಅಂತ ಅನ್ನಿಸ್ತಿದೆ ಅಂದಾಗ, ಯಾಕೆ ನಿಮ್ಗೆ ಆ ರೀತಿ ಅನ್ಸುತ್ತೆ, ನಾನೇ ಹೇಳ್ತಿರೋದು ಅಂದಾಗ, ಇಲ್ಲ ನನಗೆ ಯಾಕೋ ನಿಮ್ಮ ಸಾಹೇಬ್ರು ನನ್ನ ವಿಷಯದಲ್ಲಿ ಈ ರೀತಿ ಅನ್ಕೋತಿದ್ದಾರೆ, ಅದನ್ನೇ ನಿಮ್ಮ ಬಾಯಲ್ಲಿ ಹೇಳಿಸ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ನಿಜಕ್ಕೂ ನೀವಿಬ್ರು ಒಂದೇನಾ ಅಂತ ಹೇಳಿ ಹೇಳಿದಾಗ ಭೂಮಿಗೆ ಶಾಕ್ ಆಗತ್ತೆ. ನೀವಿಬ್ರು ಗಂಡ ಹೆಂಡತಿ, ನೀವಿಬ್ರು ಒಂದೇನಾ ಅಥವಾ ಬೇರೆನಾ ಅಂತ ಹೇಳೋ ರೀತಿಯಲ್ಲಿ ವಂಶಿ ಹೇಳ್ತಾರೆ. ಈ ಕಡೆ ಭೂಮಿ ಅನ್ಕೋತಾಳೆ, ಇವ್ರಿಗೇನಾದ್ರು ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ಗೊತ್ತಿತ್ತಾಗ್ಬಿಟ್ಟಿದ್ಯೋ ಅಂತ ಹೇಳಿ ಭಯ ಶುರುವಾಗ್ಬಿಡತ್ತೆ. ಅದರ ನಡುವೆ ಇಲ್ಲಿ ವಂಶಿಯನ್ನ ನೇರವಾಗಿ ಕೇಳ್ಬಿಡ್ತಾಳೆ, ನಿಮ್ಗೇನಾದ್ರೂ ನನ್ನ ಬಗ್ಗೆ ಪ್ರೀತಿ ಗೀತಿ ಆಗಿದ್ಯಾ, ಏನು ಕತೆ, ಅದಕ್ಕೆ ಇಷ್ಟು ಓವರ್ ಆಗಿ ನೀವು ನನ್ನ ಮೇಲೆ ಕಾಳಜಿ ತೋರಿಸ್ತಿದ್ದೀರಾ ಅಂತ. ಅದಕ್ಕೆ ವಂಶಿ, ಏನು ಅನ್ಕೊಂಡಿದ್ರ ನೀವು, ಆ ರೀತಿ ಎಲ್ಲ ಯಾವುದೇ ರೀತಿ ಭಾವನೆ ಗಿವನೆ ಇಲ್ಲ, ಸುಮ್ಮನೆ ವಿನಾಕಾರಣ ಯಾಕ್ರಿ ನಮ್ಮ ಬಗ್ಗೆ ಆ ಥರ ಎಲ್ಲ ಅಂತಿದ್ರ, ನಾವಂತ ಹುಡುಗ ಅಲ್ಲ, ನೀವು ಜಸ್ಟ್ ನನಗೆ ಫ್ರೆಂಡ್ ಅಷ್ಟೇ. ಒಬ್ಬ ಒಳ್ಳೆ ಗೆಳತಿ ಸಿಕ್ಕಿದ್ರ ಮನೆ ಮಂದಿ ನಿಜಕ್ಕೂ ಕೂಡ ನಂಗೆ ತುಂಬ ಇಷ್ಟ ಆಗಿದ್ದಾರೆ, ಮನೇಲಿ ನಾನು ಇದ್ದೀನಿ ಅಂದರೆ ಅದಕ್ಕೆ ನೀವು ಮಾತ್ರ ಕಾರಣ ಅಲ್ಲ, ಸಂಗೀತಮ್ಮ ಕೂಡ ಕಾರಣ. ಅವರನ್ನು ನೋಡ್ತಿದ್ದಾಗೆ ನನಗೆ ನನ್ನ ತಾಯಿ ಅಂತ ಫೀಲ್ ಕೊಟ್ಟರು, ಅದೇ ಕಾರಣಕ್ಕೋಸ್ಕರ ನಾನು ಆ ಮನೆಯಲ್ಲಿ ಇರುವುದು ಅಂತ ಹೇಳ್ತಾರೆ. ಹಾಗಿದ್ರೆ ಸರಿ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಬುಲೆಟಲ್ಲಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂದಾಗ, ಇಲ್ಲ, ಈ ಬುಲೆಟನ್ನು ನಮ್ಮ ಅಜಿತ್ ಸಾಹೇಬ್ರು ಓಡಿಸಿದ್ರಷ್ಟೇ ನಂಗೆ ಇಷ್ಟ ಆಗೋದು, ಅವ್ರು ಬಿಟ್ಟು ಬೇರೆ ಯಾರೇ ಕುತ್ಕೊಂಡ್ರು ಕೂಡ ನಂಗೆ ಇಷ್ಟ ಆಗಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಆಟೋದಲ್ಲಿ ಹೋಗ್ತೀನಿ ಅಂತ ಹೇಳ್ತಾರೆ. ಆದರೆ ನಡುವೆ ಇಲ್ಲಿ ಅಜಿತ್ ಬಂದೇ ಬಿಡ್ತಾರೆ. ಅಜಿತ್ ಬರ್ತಿದ್ದಾಗೆ, ಸಾಹೇಬ್ರೆ ನೀವು ಕೂಡ ಬಂದ್ಬಿಟ್ರ ಅಂದಾಗ, ನೀನು ಯಾಕೆ ಇಲ್ಲಿ ಬಂದಿದ್ದು, ವಂಶಿ ಅವರೇ ನೀವು ಯಾಕೆ ಕರ್ಕೊಂಡು ಬರೋಕೆ ಹೋದ್ರಿ, ನಾನು ಸತ್ಯ ನಂಗೆ ಹೇಳಿದ್ದೆ ಅಲ್ವಾ ಅಂದಾಗ, ಅಯ್ಯೋ ಅದರಲ್ಲಿ ಏನದೆ, ನಾನು ಕರ್ಕೊಂಡು ಹೋದ್ರೆ ಏನಂತೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಸತ್ಯಣ್ಣಂಗೆ ಕಾಲ್ ಮಾಡ್ತಾರೆ ಅಜಿತ್, ಸತ್ಯಣ್ಣ ಏನಿದು ಸತ್ಯಣ್ಣ, ನಿಮ್ಮ ಕೈಲಿ ಆಗಲ್ಲ ಅಂದರೆ ಹೇಳಬೇಕಿತ್ತು, ನಾನೇ ಏನಾದರೂ ಮಾಡ್ತಿದ್ದೆ ಅಂದಾಗ, ಸ್ವಲ್ಪ ಕೆಲಸ ಇತ್ತು ಗೆಳೆಯ, ಅದಕ್ಕೋಸ್ಕರ ಆ ರೀತಿ ಮಾಡ್ದೆ ತಮ್ಮ, ಏನು ಮಾಡ್ತಿದ್ದೆ ನೀನು ಅಂದಾಗ, ನಾನು ನನ್ನ ಹೆಂಡ್ತಿನ ಪೊಲೀಸ್ ಸ್ಟೇಷನಲ್ಲೇ ನಾನು ಬರೋ ತನಕ ಇರು ಅಂತ ಹೇಳ್ತಿದ್ದೆ ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಹೆಣ್ಮಕ್ಳು ಇರೋದು ಎಷ್ಟು ಸರಿ ಅಚ್ಯುತ ಅಂತ ಹೇಳಿದಾಗ, ಆಕೆ ಬೇರೆ ಯಾರೂ ಅಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಹೆಂಡತಿ ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ಆದರೂ ಕೂಡ ಅಂತ ಹೇಳ್ತಿದ್ದಾಗನೇ ಈ ಕಡೆ ವಂಶಿ, ಅಯ್ಯೋ ಅದರಲ್ಲಿ ಏನಿದೆ, ನಾನು ಕರ್ಕೊಂಡು ಬಂದಲ್ವ ಅಂತ ಹೇಳಿ ಹೇಳ್ತಾರೆ. ಆದರೂ ಕೂಡ ನೀವೇ ಬೆಳಗ್ಗೆ ಹೇಳಿದ್ರಿ ಮೈಗ್ರೇನ್ ಆಗತ್ತೆ ಬುಲೆಟಲ್ಲಿ ಕರ್ಕೊಂಡು ಹೋದ್ರೆ ಅಂತ, ಅದಕ್ಕೆ ಅಲ್ವಾ ನಾನು ಕಾರಲ್ಲಿ ಕರ್ಕೊಂಡು ಹೋಗಿದ್ದು ಅಂದಾಗ, ಅವ್ರಿಗೆ ಮೈಗ್ರೇನ್ ಆಗತ್ತೆ ಅಂತಾನೆ ಹತ್ತಿ ಕೊಟ್ಟಿದ್ದೀನಿ ನೋಡಿ, ಹತ್ತಿ ಹಾಕೊಂಡೆ ಅವ್ರು ನನ್ನ ಜೊತೆ ಬಂದಿರುವುದು ಅಂತ ಹೇಳಿ ವಂಶಿ ಹೇಳ್ತಾರೆ. ಸರಿ ಆಯಿತು, ಈಗ ನನ್ನ ಹೆಂಡತಿನ ನಾನು ಕರ್ಕೊಂಡು ಹೋಗ್ತೀನಿ, ಈ ಬೈಕನ್ನು ತಗೊಂಡು ನನ್ನ ಕಾನ್ಸ್ಟೇಬಲ್ ಇದ್ದಾರೆ ಅವ್ರಿಗೆ ಹೋಗಿ ತಲುಪಿಸ್ಬಿಡಿ ಅಂತ ಹೇಳಿ ಅಚ್ಯುತ್ ವಂಶಿಯನ್ನ ಒಂದು ಜೊತೆಯಲ್ಲಿ ಆ ಒಂದು ಬೈಕನ್ನು ಕೊಟ್ಟು ಕಳಿಸ್ತಾರೆ. ನಂತರ ಇಲ್ಲಿ ಅಪ್ಪುಗೆ ಒಂದು ವಾಯ್ಸ್ ನೋಟ್ ಹಾಕಿದ್ದಾರೆ. ಆ ಒಂದು ವಾಯ್ಸ್ ನೋಟ್ ಕೇಳ್ತಿದ್ದಾಗೆ ಸ್ಪಂದನ ಸ್ಪಂದನ ಅಂತ ತುಂಬ ಗಾಬರಿಯಿಂದ ಕರೀತಾರೆ. ಗಾಬರಿಯಿಂದ ಕರೆದಕ್ಕೆ ಇಡೀ ಮನೆ ಬಂದ್ಬಿಡತ್ತೆ. ಏನಾಯ್ತು ಅಪ್ಪು, ಯಾಕೆ ಇಷ್ಟು ಗಾಬರಿಯಿಂದ ಕರೆದ ಸಿಸ್ ಅಂತ ಹೇಳಿ ನಚ್ಚಿ ಕೇಳ್ತಿದ್ದಾರೆ. ಸ್ಪಂದನ ಆ ಕಾರ್ಪೊರೇಟರ್ ಇದ್ದಾನಲ್ವಾ, ಅವನಿಗೆ ಶಿಕ್ಷೆ ಆಯ್ತಂತೆ ಅಂತ ಹೇಳಿದಾಗ ಸ್ಪಂದನಾಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಈ ಕಡೆ
ದೇವಯಾನಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ, ಕಾರ್ಪೊರೇಟ್ಗೆ ತಾಕತ್ತೆ ಇಲ್ಲ ಅನ್ಸುತ್ತೆ, ಅದಕ್ಕೆ ಭೂಮಿ ಅವತ್ತು ಆರಾಮಾಗಿ ಮನೆಗೆ ಬಂದದ್ದು ಅಂತ ಹೇಳೇ ಬಿಡ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನು ಈ ರೀತಿ ಮಾತಾಡ್ತಿದ್ರ ಅಂತ ಶ್ರವಣ್ ಅವ್ರ ಸಮೇತ ಕೇಳ್ತಿದ್ದಾರೆ. ಅದು ಹಾಗಲ್ಲ, ಕಾರ್ಪೊರೇಟರ್ಗೆ ಶಿಕ್ಷೆ ಆಯ್ತಲ್ವಾ, ಅಜಿತ್ ಮತ್ತೆ ಭೂಮಿಯನ್ನ ಹೆದರ್ಸೋಕಾಗ್ಲೇ ಇಲ್ಲ ಅಂತ ಹೇಳಿ ಅವರನ್ನ ಹೊಗಳುತ್ತದೆ ಅಷ್ಟೇ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಸ್ಪಂದನಾಗೆ ತುಂಬಾನೇ ಖುಷಿ ಆಗುತ್ತೆ. ಅಷ್ಟರಲ್ಲಿ ಅಜಿತ್ ಕೂಡ ಮನೆಗೆ ಬರ್ತಾರೆ. ಅಜಿತ್ ಬರ್ತಿದ್ದಾಗೇನೆ ಸ್ಪಂದನ ಹೋಗಿದೆ, ನಿಮಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು ಅಣ್ಣ, ನಿಜಕ್ಕೂ ನೀವು ನನಗೆ ಅಣ್ಣನ ಥರಾನೇ. ಯಾಕೆ ಹೇಳಿ, ನಿಜಕ್ಕೂ ಯಾರ್ದಾರು ಟ್ರೋಲ್ ಪೇಜ್ಗೆ ಸಿಕ್ಕಿದ್ರೆ ನನ್ನ ಎಷ್ಟು ಮರ್ಯಾದೆ ತೆಗೆದಿದ್ರು, ಆದರೆ ನಾನು ಅನ್ನೋದನ್ನ ಯಾರಿಗೂ ಕೂಡ ಗೊತ್ತು ಮಾಡದೆ ಕಾರ್ಪೊರೇಟರ್ಗೆ ಶಿಕ್ಷೆ ಕೊಡಿಸಿದ್ರೆ ನಿಮ್ಮ ಋಣನ ನಾನು ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ನನ್ನ ಅಣ್ಣ ಅಂತ ಕರಿತಿದ್ಯಾ, ತಂಗಿಗೆ ಇಷ್ಟೆಲ್ಲ ಮಾಡದೆ ಇರ್ತಾನ ಅಣ್ಣ ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಮುಂದೆ ನಾನು ನಿಮಗೆ ಪ್ರತಿ ರಾಖಿ ಹಬ್ಬದಲ್ಲೂ ಕೂಡ ರಾಖಿ ಕಟ್ತೀನಿ ಅಂತ ಸ್ಪಂದನ ಹೇಳ್ತಾರೆ. ನಂತರ ಇಲ್ಲಿ ಸರಿ ಆಯಿತು, ತುಂಬ ಸೇಫಾಗಿ ಮನೆಗೆ ಹೋಗು, ಹೋಗಿ ಕಾಲೇಜ್ ಸೇರ್ಕೋ, ಜೀವನದಲ್ಲಿ ಆಗಿರೋ ಈ ಕಹಿ ಘಟನೆಗಳನ್ನ ಜೀವನದಲ್ಲಿ ಮರ್ತು ಬಿಡಬೇಕು ಆಯ್ತಾ ಅಂತ ಹೇಳಿ ಅಜ್ಜಿ ಸ್ಪಂದನಾಗೆ ಒಂದು ಬುದ್ಧಿ ಮಾತನ್ನ ಹೇಳಿ ನಚ್ಚಿನ ಕರ್ಕೊಂಡು ಹೋಗ್ಬಿಡು ಅಂತ ಹೇಳಿ ಹೇಳ್ತಾರೆ. ನಂತರ ಆಕೆ ಕೂಡ ಕರ್ಕೊಂಡು ಹೋಗ್ತಾರೆ. ಏನಿದು ನನ್ನ ಫ್ರೆಂಡು ನನಗೆ ಹೇಳ್ದೆ ಹೋಗ್ಬಿಟ್ಲಲ್ಲ ಅಂತ ಅಪ್ಪು ಹೇಳಿದಾಗ, ಈಗ ಸ್ಪಂದನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವ, ನೀನು ಕೂಡ ಮನೆಗೆ ಹೋಗ್ತಾ ಇರು ಅಂತ ಹೇಳ್ತಾರೆ. ಈ ಕಡೆ ಅಪ್ಪು ರೆಡಿಯಾಗಿ ಹೋಗ್ಬೇಕಿದ್ರೆ ಸತ್ಯಣ್ಣ ಮತ್ತೆ ವಂಶಿ ಇಬ್ರು ಕೂಡ ಮಾತನಾಡ್ಕೊಂಡು ಅಲ್ಲಿಗೆ ಬರ್ತಾರೆ. Because ಇಲ್ಲಿ ಅಜಿತ್ ಮತ್ತೆ ಭೂಮಿ ನಡುವೆ ನಿಜವಾಗ್ಲೂ ಪ್ರೀತಿ ಇದೆ, ಇಬ್ರು ಕೂಡ ಹೇಳ್ಕೋತಾ ಇಲ್ಲ. ಮನ್ಸಲ್ಲಿ ಭೂಮಿ ಕೂಡ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಅಜಿತ್ ಹತ್ರ. ಅದನ್ನ ನಾವು ಹೊರಗಡೆ ತೆಗಿಬೇಕು, ಬ್ರೇಕ್ ಮಾಡಬೇಕು ಅಂದ್ರೆ ಏನಾದ್ರೂ ಒಂದು ವೆಕೇಶನ್ ಮಾಡಲೇಬೇಕಾಗತ್ತೆ ಅಂತ. ಹಾಗಾಗಿ ಏನು ಮಾಡುದು ಅಂತದ್ದಾಗೆ 9 ತಿಂಗಳಾಗಿದೆ ಅವರಿಬ್ರು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿ ಅನ್ನೋ ವಿಶ್ವವಂಶಿಗೆ ಗೊತ್ತಾಗುತ್ತೆ. ಹಾಗಾಗಿ ಅದನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಇವತ್ತು 9 ತಿಂಗಳಾಗಿದೆ ಅಜಿತ್ ಮತ್ತೆ ಭೂಮಿದು, ಅದನ್ನು ಸೆಲೆಬ್ರೇಟ್ ಮಾಡಬೇಕು, ಅಪ್ಪು ನೀವು ಕೂಡ ಹೋಗಬೇಡಿ, ಇವತ್ತು ಸೆಲೆಬ್ರೇಷನ್ ಇದೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅಜಿತ್ಗೆ ಹೊಸ ಬಟ್ಟೆ ತೊಗೊಂಡು ಬಂದಿರ್ತಾರೆ. ಬಟ್ ಅಜಿತ್ಗೆ ಇಷ್ಟ ಆಗೋದಿಲ್ಲ. ಬಟ್ ಭೂಮಿಯೇ ತಂದು ಕೊಟ್ಟಿದ್ದನ್ನು ತಗೊಂಡು ಅಜಿತ್ನ ಕೂಡ ತಗೊಂಡು ರೂಮಿಗೆ ಹೋಗ್ತಾಳೆ. ನೀವು ಯಾಕೆ ವಂಶಿ ಬಗ್ಗೆ ಬೇಜಾರು ಮಾಡ್ಕೋತಿದ್ರ, ಅವ್ರಿಗೆ ನಮ್ಮ ಮೇಲೆ ಪ್ರೀತಿ ಆಗಿದೆ, ಆ ರೀತಿ ಏನಾದರೂ ಭಾವನೆ ನಿಮಗಿದೆಯಾ, ಆ ರೀತಿ ಅನ್ಕೋಬೇಡಿ, ಒಂದು ಪಕ್ಷ ಪ್ರೀತಿ ಆಗಿದ್ರು ಏನಂತೆ, ನಂದು ನಿಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್, ನಾನು ರಿಯಲ್ ವೈಫ್ ಅಲ್ಲ ಅಲ್ವಾ ಅಂತ ಹೇಳಿದಾಗ ಇಲ್ಲಿ ಅಜಿತ್ಗೆ ಶಾಕ್ ಆಗತ್ತೆ. ತದನಂತರ ಬೇಜಾರು ಮಾಡ್ಕೋಬೇಡಿ ಅಜಿತ್ ಸಾಹೇಬ್ರೆ, ನಿಜಕ್ಕೂ ಕೂಡ ನಿಮ್ಮ ಬಗ್ಗೆ ನನಗೆ ಎಷ್ಟು ಪ್ರೀತಿ ಕಾಳಜಿ ಇದೆಯೋ ಅದನ್ನೇ ಹೇಳ್ಕೊಳಕ್ಕೆ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾಳೆ. ನಿಜಕ್ಕೂ ನನಗೆ ನೀನಂದರೆ ತುಂಬಾ ಕಾಳಜಿ ಇದೆ, ನಿನ್ನ ಜೀವನ ಚೆನ್ನಾಗಿರಬೇಕು ಅನ್ನೋದಿದೆ ಅಂತ ಹೇಳಿದಾಗ ಖಂಡಿತ ನನ್ನ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿದ ಮೇಲೆ ನೀವು ಯಾವತ್ತೂ ಚೆನ್ನಾಗಿರಬೇಕು ಅಂತಲೇ ಬಯಸ್ತೀನಿ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ ಕೂಡ ನೀನು ಚೆನ್ನಾಗಿರಬೇಕು ಅಂತ ನಾನು ಬಯಸ್ತೀನಿ ಅಂತ ಹೇಳ್ತಿದ್ದಾರೆ. ಆತ ಕಡೆ ಕಾರ್ಪೊರೇಟರ್ ಜೈಲಿಗೆ ಹೋಗಿರೋದ್ರಿಂದ ಸಿಟ್ಟಾಗಿದ್ದಾರೆ ಅವ್ರ ಕಡೆಯವರು. ಹಾಗಾಗಿ ಕಾರ್ಪೊರೇಟರ್ ಅಜಿತ ಹೆಂಡತಿ ಭೂಮಿ ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಇದೆ. ಹಾಗಿದ್ರೆ ಈ ಒಂದು ಸೆಲೆಬ್ರೇಷನ್ ಟೈಮಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಆಗಿಬಿಡುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.